ಅದಕ್ಕೆ ಹೇಳ ತಾಳಿದವನು ಬಾಳಿಯಾನು ಅಂತ. ನಿನ್ನ ಆಸೆ ನನ್ನದು, ನನ್ನ ಆಸೆ ನಿನ್ನದು. ಆಹಾ ಹಾ ಹಾ, ತಣ್ಣಗೆ ಬರ್ತೈತೆ ಗುರು ಗಾಳಿ. ಈ ಬಿಸಿಲಿಗೆ ಇಷ್ಟೊತ್ತು ಇದಾಕಿದ್ದಕ್ಕೆ ಇವಾಗ ತಣ್ಣ ತೆಗ್ ಗ್ಯಾಸ್ ಹಾಕಿದ್ದಕ್ಕೆ ಹೀಟ್ ಆಗಿತ್ತೆ ಎಲ್ಲ. ತೆಗ್ದಿದ್ದಕ್ಕೆ ಒಂಚೂರು ತಣ್ಣಗೆ ಬರ್ತೈತೆ ಗಾಳಿ. ಸಾಯ್ತಾರ ಗುರು ಈ ರೋಡಲ್ಲಿ ಹೋಗೋಕ್ಕೆ ಒಂದು ತಾಯಿನ. ನಂದು ಸ್ಕೂಟಿ ಇದ್ದಿದ್ರೆ ಹೇಳ್ತಾ ಇದೆ, ಇದಕ್ಕೆ ಟಚ್ ಆದ್ರೆ ಮತ್ತೆ ನನಗೆ ಮಾರ್ಕ್ ಆಗುತ್ತೆ. ಅದಕ್ಕೆ ಸುಮ್ಮನೆ ಇದ್ದೇನೆ, ನಿಧಾನಕ್ಕೆ ಹೋಯ್ತಾ ಇದ್ದೇನೆ. ನಾನು ಜೂಪಿಟರ್ ಆಗಿದ್ರೆ ಇಷ್ಟೊತ್ತಿಗೆ ಇರ್ತಿದ್ದೆ ನನ್ನ ಮಕ್ಕಳಿಗೆ. ಅದು ಎಷ್ಟು ಹೊಸ ಗಾಡಿ ಇಳಿತಾವೋ ಇವತ್ತು. ಹ್ಞೂ ಆಹಾ ಸೌಂಡು. ಏಯ್ ಲೌಡೆ, ಈ ರೋಡ್ಗೆ ಹೋದ್ರೆ ಕಿರ್ಚಾಡ್ಕೊಂಡು ಹೋಗ್ಬೇಕು ಗುರು, ಹಂಗೆ ಹೋದ್ರೆ ಆಗೋದೇ ಇಲ್ಲ ಇಲ್ಲಿ. ಈ ರೋಡ್ ಖಾಲಿ ಮಾತ್ರ ಯಾವತ್ತೂ ಇರಲ್ಲ ಅನ್ಸುತ್ತೆ. ಗುನ್ಗುನಲೇ ಎಲೆಕ್ಟ್ರಿಕ್ಕು, ನಿಧಾನಕ್ಕೆ ಹೋಗು, ತುಣ್ಣೆ ಉಣಿಸ್ಕೊಂಡು ಹೋಯ್ತೀಯ ನೋಡು.
ನಾಯಿಗಂತಾನೆ ಆಚೆ ಬಿಟ್ಟವ್ರೆ. ಹೋ, ರೇಸಿಗೆ ಬರಲೇ ಇಲ್ಲ. ನಮ್ಮದೇ ಬಂತು ಆರ್ ಒನ್ ಫೈವ್. ಮತ್ತೆ ನಮ್ಮವ್ರು ನಮಗೆ ರೇಸು, ಬೇರೆಯವರೆಲ್ಲ ಪಲ್ಸರೆಲ್ಲ ಬರೋದೇ ಇಲ್ಲ. ಔಚ್. ಹೊಡೆದ್ರೆ ಗುರು ಗಾಡಿನ ಹಂಗೆ ಚಿತ್ತಲ್ ಬತ್ತಲ್ ಅನ್ನತ್ತೆ ಗಾಡಿ. ಹ್ಞೂ Smooth smooth rider, smooth rider. ಇಲ್ಲೆಲ್ಲ ಏನು ಹೋಟ್ಲುಗಳಿಲ್ಲ, ಏನು ಹಾಕ್ತಾರೋ ಏನು ಕತೆನೋ. ಓಹೋ ಹೋ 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 ಹೋ, ಅಯ್ಯಯ್ಯೋ, ವೆರಿ ಸ್ಮೂತ್ ಡೂಡ್. ಅಣ್ಣ ಸ್ಟಾರ್ಟಿಂಗ್ ಏನೋ ಬಂದಿದ್ರೆ ನೀನು ಎದ್ರಕತಾ ಇದ್ನೇನೋ, ಇವಾಗೆಲ್ಲ ಅಣ್ಣ ನಮ್ಮ ಕೈ ಬಂದ್ಬಿಟ್ಟೈತೆ ಅಣ್ಣ, ನಮ್ಮ ಕಂಟ್ರೋಲಲ್ಲ ಅವನೇ. ಸ್ಟಾರ್ಟಿಂಗ್ ಏನಾದರೂ ಬಂದಿದ್ರೆ ಎದ್ರಕೋಬೋದಾಗಿತ್ತೇನೋ, ಬಟ್ ನೌಅಡೇಸ್ ನೋ ಚಾನ್ಸ್. ವೀಲಿ ಒಂದು ಬಿಡ್ಬೇಕಷ್ಟೇ ಇವಾಗ.
ಹ್ಞೂ ಚಲೋ ಚಲೇಂಗೆ ಬೇಡ. गुनगुना है मुस्कुरा है, छोटी छोटी बातों से मुंह फूला। आ क्या हो गया इधर, क्या हो गया। ಓಯ್, ಇದ್ಯಾಕೆ ಹಿಂಗಾಡ್ತಾ ಇದೆ? ಬೆಂಕಿ ಗಿಂಕಿ ಹತ್ಕೋತ ಹಿಂಗೆ ಯಾಕೆ ಗುರು ಹಿಂಗಾಡ್ತಾ ಇದೆಯಾ? ಕೂಲಾಗಿ ಕಾಮ್ ಕೂಲ್ ಆ್ಯಂಡ್ ಕಾಮಾಗಿರು. ಜನನೇ ಇಲ್ವಲ್ಲ ಗುರು. ಅಪ್ಪ ನೋಡ್ರಿ ನಮ್ಮ ಏರಿಯಾ ರೋಡ್ ಹೆಂಗೈತೆ. ಏ ಕ್ಯಾ ಹುವಾ ಕೇಸೆ ಹುವಾ ಕಬ್ ಹುವಾ ಹಾ ಹೂ. ಯಪ್ಪ ಸಾಕು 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 ಸಾಕಾಗೋಯ್ತು. ವರೆ ವರೆ ಅದಾಗೆ ಗ್ಯಾಸ್ ಖಾಲಿ ಹೋಗಿದ್ಯಾ ಇಲ್ಲ ಇವನೇ ಬೇಕಂತ ಹೋಯ್ತವನ ಸೂಳೆ ಮಗ, ಏನು ಅರ್ಥ ಆಗ್ತಾ ಇಲ್ಲ. ಓಯ್
Wait a minute.
ಅಕ್ಕ ಅನ್ಬೇಡಪ್ಪ ನೀನು, ನೀನು ಮೇಡಮ್ ಅನ್ನು. Call me madam, call me call me ma'am, madam.
ಯಾಕೆ ಇವತ್ತು ಹಿಂಗಾಗ್ತೈತೆ ಕತೆ ನಮ್ಮದು?
कैसे गुनगुना इस तरह छोटी मोटी बातों से नो फुल। ಅಯ್ಯಪ್ಪ. ಹಾಂ ಗಾಯ್ಸ್, ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಂ, ಹಿಂಗೆ ವೀಡಿಯೋನ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತಾ ವೀಡಿಯೋನ ಇಲ್ಲಿಗೆ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.